ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಕೃಷಿಗೆ ಸಮರ್ಪಕವಾದ ವಿದ್ಯುತ್ ನೀಡಬೇಕು ಹಾಗೂ ಅಕ್ರಮ ಸಕ್ರಮಗಳನ್ನು ಜಾರಿಗೆ ತರಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ವತಿಯಿಂದ ಟಿ ನರಸೀಪುರದ ಚೆಸ್ಕಾಂ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ನಡೆಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ಸೋಲಾರ್ ಅಂತೆ ಸೋಲಾರು, ಕರೆಂಟ್ ಅಂತೆ ಕರೆಂಟು, ಸೋಲಾರ್ ಅಂತೆ ಸೋಲಾರು, ಕರೆಂಟ್ ಅಂತೆ ಕರೆಂಟು. ರೈತರಿಗೆ ಕೃಷಿಗೆ ಸಮರ್ಪಕ ವಿದ್ಯುತ್ ನೀಡುವ ಅಧಿಕಾರಿಗಳಿಗೆ, ರೈತರಿಗೆ ಟಿಸಿಯನ್ನು ಸಮರ್ಪಕವಾಗಿ ನೀಡುವ ಅಧಿಕಾರಿಗಳಿಗೆ. ಕೃಷಿ ಪಂಪ್ಸೆಟ್ ಬಳಕೆದಾರರನ್ನ ಅಕ್ರಮ ಸಕ್ರಮ ಯೋಜನೆ ಏನಿತ್ತು ಕಳೆದ ಸಲದಲ್ಲಿ ಅದನ್ನು ರದ್ದನ್ನು ಮಾಡಿ ಹೊಸದಾಗಿ ರೈತರು ಸೋಲಾರ್ ಪಂಪ್ಸೆಟ್ ಅನ್ನು ಅಳವಡಿಸ್ಕೋಬೇಕು ಅಂತ ಹೇಳಿ ಸರ್ಕಾರ ಆದೇಶವನ್ನು ಮಾಡಿದೆ. ನಾವು ಕೇಳ್ತಾ ಇದ್ದೀವಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನ, ಮಾನ್ಯ ನರೇಂದ್ರ ಮೋದಿ ಅವರು ಇಪ್ಪತ್ತೊಂಬತ್ತು ರೂಪಾಯಿಗೆ ಭಾರತ್ ರೈಸ್ ಅಕ್ಕಿಯನ್ನು ಹಂಚ್ತಾ ಇದ್ದೀವಿ. ಪಾಕಿಸ್ತಾನ, ಶ್ರೀಲಂಕಾ, ಬರ್ಮಾ ದೇಶಗಳಿಗೆ ಪುಕ್ಸಟ್ಟೆಗೆ ಆಹಾರವನ್ನು ಕೊಡ್ತಾ ಇದ್ದೀವಿ, ನೆರವನ್ನು ಕೊಡ್ತೀವಿ ಅಂತ ಹೇಳ್ತೀರಿ. ನೀವೇನು ಪಾರ್ಲಿಮೆಂಟ್ ಟೆರಸ್ ಮೇಲೆ ಬೆಳೀತೀರ ಅಕ್ಕಿನ ಭತ್ತನ? ಕೃಷಿ ಮಾಡಿದಂಥ ರೈತ ಬೆಳೆದಂಥ ಅಕ್ಕಿ ಭತ್ತವನ್ನು ನೀವು ಆಹಾರಗಳನ್ನು ಬೇರೆ ರಾಷ್ಟ್ರಗಳಿಗೆ ಭಾರತ ದೇಶದಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರ್ತಾ ಇರೋದು ಮೋದಿಯವರೇ. ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ ಹತ್ತು ಕೆ ಜಿ ಅಕ್ಕಿಯನ್ನು ರೈತರಿಗೆ ಪುಕ್ಕಟ್ಟೆ ಕೊಡ್ತೀವಿ ಅಂತ ಹೇಳಿ, ನೀವೆಲ್ಲಿಂದ ಬೆಳೆದಿದ್ದೀರಿ ಅಂದ್ರೆ ರೈತರಿಗೆ ಬೆಳಿಗ್ಗೆ ಎದ್ದು ಹಾಲು, ಹಣ್ಣು, ತರಕಾರಿ, ಮೊಟ್ಟೆ ಎಲ್ಲವನ್ನ ತಿಂತಿರಲ್ಲ ನೀವು, ನಿಮ್ಗೆಲ್ಲ ಎಲ್ಲಿಂದ ಬರ್ತದೆ? ಏನಿವತ್ತು ರಾಜ್ಯ ಸರ್ಕಾರ ನಡೀತಾ ಇದೆಯಲ್ಲ ಅಬಕಾರಿ ಇಲಾಖೆ, ಈ ರಾಜ್ಯದ ಕಬ್ಬು ಬೆಳೆಗಾರ ಕಬ್ಬನ್ನು ಬೆಳೆದು ಕಬ್ಬನ್ನು ಕರಗಿಸಿ ಕಬ್ಬನ್ನು ಬೆಳೆದು ವರ್ಷ ಪೂರ್ತಿ ಕೊಡದೇ ಇದ್ರೆ ನಿಮ್ಮ ಅಬಕಾರಿ ಇಲಾಖೆ ನಡೀತದ ಮುಖ್ಯಮಂತ್ರಿಗಳೇ? ನೀವು ಮೋಜು ಮಸ್ತಿ ಮಾಡಕ್ಕೆ ಡೀಸೆಲ್ ಹಾಕೊಂಡು ಕಾರ್ಗಳು ತಿರುಗಾಡಲಿಕ್ಕೆ, ಐಷಾರಾಮಿ ಕಾರ್ಗಳಲ್ಲಿ ತಿರುಗಾಡಕ್ಕೆ ಸಿಗ್ತದೆ ನಿಮಗೆ? ಇವತ್ತು ಎರಡೂ ಸರ್ಕಾರಗಳು ಸೇರಿ ಕೃಷಿಯನ್ನ ಬಂಡವಾಳಶಾಹಿಗಳ ಪರವಾಗಿ ಗುಲಾಮಗಿರಿಯಾಗಿ ಇಡ್ಲಿಕ್ಕೆ ಹೊರಟಿದ್ದೀರಿ. ಬಂಡವಾಳಶಾಹಿಗಳ ಗುಲಾಮರಾಗಿ ಇಡ್ಲಿಕ್ಕೋಸ್ಕರವಾಗಿ ಕೃಷಿಗೆ ಮೂಲ ಸೌಕರ್ಯವಾದಂಥ ವಿದ್ಯುತ್ತನ್ನ ಹೊರಗಡೆ ಇಡ್ಲಿಕ್ಕೆ ಮಾಡಿದಿರಲ್ಲ ನೀವು. ಇದು ನಾಚಿಕೆ ಆಗಬೇಕು ಎರಡು ಸರ್ಕಾರಗಳಿಗೆ. ಚುನಾವಣೆ ಗುಂಗಲ್ಲಿ ಎಲ್ಲ ಅಧಿಕಾರಿಗಳು ಮಲಗಿದ್ದೀರಿ.
ಎಲ್ಲ ಮಂತ್ರಿ ಎಂ ಎಲ್ ಎಗಳು ಚುನಾವಣೆಯಲ್ಲಿ ತಲ್ಲೀನರಾಗಿದ್ರಿ. ಯಾವ ಕಚೇರಿಗೆ ಹೋದ್ರೂ ಕೂಡ ರೈತರ ಪರವಾಗಿ ಕೆಲಸ ಮಾಡಲಿಕ್ಕೆ ಒಬ್ಬ ವ್ಯಕ್ತಿ ಇಲ್ಲ, ಒಬ್ಬ ಅಧಿಕಾರಿ ಇಲ್ಲ, ಒಬ್ಬ ಮಂತ್ರಿ ಇಲ್ಲ. ಆಡಳಿತ ಪಕ್ಷ ಆಗ್ಬೋದು, ವಿರೋಧ ಪಕ್ಷ ಎರಡೂ ಕೂಡ ಚುನಾವಣೆಯಲ್ಲಿ ಸತ್ತು ರೈತರ ಸಮಾಧಿ ಮೇಲೆ ಸಮಾಧಿ ಕಟ್ಟಲಿಕ್ಕೆ ಹೊರಟಿದ್ದೀರಲ್ಲ, ನಿಮಗೆ ನಾಚಿಕೆ ಆಗಬೇಕು. ಇವತ್ತು ರೈತ ಬೇಸಿಗೆ ಬಂದಿದೆ, ಸಾಕಷ್ಟು ಬರ ಇದೆ. ರಾಜ್ಯದಲ್ಲಿ ಬರ ಇದ್ರೂ ಕೂಡ ಹೊಸದಾಗಿ ಕೃಷಿ ಪಂಪ್ ಸೆಟ್ ಮಾಡಿರ್ತಕ್ಕಂಥ ರೈತರಿಗೆ ಹೊಸ ಸಂಪರ್ಕವನ್ನು ಪಡೀಲಿಕ್ಕೆ ಆಗ್ತಾ ಇಲ್ಲ. ಟಿ ಸಿಗಳು ಸುಟ್ಟೋಗ್ತಾ ಇದ್ದಾವೆ. ಎಪ್ಪತ್ತೆರಡು ಗಂಟೆ ಒಳಗಡೆ ಟಿ ಸಿ ಹಾಕ್ಬೇಕು ಅಂತಿದೆ. ಒಂದು ಟಿ ಸಿಯನ್ನು ಎಪ್ಪತ್ತೆರಡು ಗಂಟೆಲಿ ಆಗ್ತಾ ಇಲ್ಲ. ಭ್ರಷ್ಟಾಚಾರ ಇಲಾಖೆ ಒಳಗಡೆ ತಾಂಡವಾಡ್ತಾ ಇದೆ. ರೈತ ಇವತ್ತು ಕೃಷಿಯನ್ನು ಮಾಡಬೇಕಾದ್ರೆ ಏನ್ ಮಾಡಬೇಕು? ಮೂಲ ಸೌಕರ್ಯವಾಗಿ ಆತನಿಗೆ ವಿದ್ಯುತ್ ಬೇಕಲೇಬೇಕು. ಇವತ್ತು ಸರ್ಕಾರಗಳು ಹೇಳ್ತಾ ಇದ್ದಾವೆ, ಸಬ್ಸಿಡಿ ಸ್ಕೀಮಲ್ಲಿ ಸೋಲಾರ್ ಪಂಪ್ ಸೆಟ್ ಅನ್ನು ಅಳವಡಿಸ್ಕೊಂಡು ಅಂತ ಹೇಳಿ. ನಿಮ್ಮ ಸಬ್ಸಿಡಿ ಸ್ಕೀಮನ್ನ ರೈತರ ಹೆಸರಲ್ಲಿ ತರಲಿಕ್ಕೆ ಹೋಗಬೇಡಿ, ನೀವೇ ಅದನ್ನು ಇನ್ಸ್ಟಾಲೇಷನ್ ಮಾಡಿ ಆ ಸಂಪರ್ಕವನ್ನು ಕೊಡಿ. ರೈತನಿಗೆ ಜಲ ವಿದ್ಯುತ್ ಕೊಡ್ತಿರೋ ಸೋಲಾರ್ ವಿದ್ಯುತ್ ಕೊಡ್ತಿರೋ ಗೊತ್ತಿಲ್ಲ. ಅಕ್ರಮ ಸಕ್ರಮ ಅಂತಕ್ಕಂಥ ಯೋಜನೆಯನ್ನು ಮರಿ ಜಾರಿ ಆಗಬೇಕು. ಕೃಷಿಗೆ ಮೂಲ ಸೌಕರ್ಯವಾದಂಥ ವಿದ್ಯುತ್ತನ್ನು ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ವಾರದೊಳಗಡೆ ಮಂಗಳವಾರ ಮೈಸೂರು ಚಾಮರಾಜನಗರ ಜಿಲ್ಲೆಯ ಕೃಷಿ ಪಂಪ್ಸೆಟ್ ಬಳಕೆದಾರರು, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಮೈಸೂರಿನ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ವ್ಯವಸ್ಥಾಪಕ ನಿರ್ದೇಶಕರ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ, ಅಲ್ಲೇ ಇರ್ತೀವಿ. ನಮ್ಮ ಸಮಸ್ಯೆ ಬಗೆಹರಿಯೋ ತನಕ ನಾವು ಅಲ್ಲಿಂದ ಕದ್ದಲ್ಲ. ಇವತ್ತು ಕೃಷಿಯಲ್ಲಿ ಒಂದು ಎಕರೆ ವ್ಯವಸಾಯ ಮಾಡಬೇಕಾದ್ರೆ, ಒಂದು ಎಕರೆ ಟೊಮೊಟೊ ಬೆಳಿಬೇಕಾದ್ರೆ ಎಷ್ಟು ಖರ್ಚಾಗ್ತಾ ಇದೆ, ಎಲ್ಲ ಇನ್ವೆಸ್ಟ್ ಮಾಡಿದೀವಿ. ನಮಗೆ ಇವತ್ತು ವಿದ್ಯುತ್ ಸಿಗ್ತಾ ಇಲ್ಲ, ಬರ ಇದೆ, ಜನ ಜಾನುವಾರುಗಳಿಗೆ ಕುಡಿಯೋಕೆ ನೀರಿಲ್ಲ, ರಾತ್ರಿ ಮಕ್ಕಳಿಗೆ ವಿದ್ಯೆ ಪರೀಕ್ಷೆ ಸಮಯ ಸರಿಯಾಗಿ ಸಮರ್ಪಕ ವಿದ್ಯುತ್ ಕೊಡ್ತಾ ಇಲ್ಲ. ರಾಜ್ಯ ಸರ್ಕಾರ ಹೇಳ್ತು ಇನ್ನೂರು ಯೂನಿಟ್ ವಿದ್ಯುತ್ತನ್ನು ಫ್ರೀ ಕೊಡ್ತೀವಿ ಅಂತ ಹೇಳಿ ರಾಜ್ಯದ ಎಲ್ಲರನ್ನು ಸೇರಿಸಿ ಸರಾಸರಿ ಮಾಡಿ ಅರವತ್ತೈದು ಅರವತ್ತೈದು ಯೂನಿಟ್ಗೆ ನಿಲ್ಲಿಸಿದ್ರಲ್ಲ, ಇನ್ನೂರು ಯೂನಿಟ್ ಹೇಳಿದ್ರಲ್ಲ ಸಿದ್ದರಾಮಯ್ಯನವರೇ, ಎಲ್ಲೋಯ್ತು ನಿಮ್ಮ ಇನ್ನೂರು ಯೂನಿಟ್? ನಾವು ಅದನ್ನೆಲ್ಲ ಪ್ರಶ್ನೆ ಮಾಡಿ ಇವತ್ತು ಕೇಳಲಿಕ್ಕೆ ಮುತ್ತಿಗೆ ಹಾಕಿ ಏನಿವತ್ತು ನಮ್ಮ ಸಮಸ್ಯೆ ಬಗೆಹರಿವರೆಗೂ ಕೂಡ ಸರ್ಕಾರ ಮಧ್ಯಪ್ರವೇಶ ಮಾಡಿ ಅಕ್ರಮ ಸಕ್ರಮ ಯೋಜನೆ ಏನಿದೆ ಅದು ಮರು ಜಾರಿ ಆಗಬೇಕು. ರೈತರ ಕೃಷಿ ಪಂಪ್ಸೆಟ್ಗೆ ಯಥಾಸ್ಥಿತಿಯ ವಿದ್ಯುತ್ ಸಿಕ್ಕಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ಎಂ ಡಿ ಕಚೇರಿ ಮುಂದೆ ನಿರಂತರವಾಗಿರ್ತದೆ. ಈ ಒಂದು ಹೋರಾಟಕ್ಕೆ ಕೃಷಿ ಪಂಪ್ಸೆಟ್ ಬಳಕೆದಾರರು, ಹಣ್ಣು ತರಕಾರಿ ಬೆಳೆಗಾರರು, ರೈತರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಹನ್ನೊಂದುವರೆಗೆ ಮೈಸೂರಿಗೆ ಬರಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷನಾಗಿ ಮನವಿ ಮಾಡ್ತೀನಿ. ತಾವೆಲ್ಲ ಬರಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇನೆ. ಬೇಕೇ ಬೇಕು.